ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಡೈರೆಕ್ಷನ್ ಮಾಡಿ ಸೂಪರ್ ಹಿಟ್ ಸರದಾರ ಅನ್ನಿಸ್ಕೊಂಡಿರುವ Tarunsudhir ಅವರು ಈಗ ಹೊಸದೊಂದು ಹೆಜ್ಜೆಯನ್ನು ಇಟ್ಟಿರುವಂಥದ್ದು, ಅದು ವೆಬ್ ಸೀರೀಸ್ನಲ್ಲಿ. ಸೊ ವೆಬ್ ಸೀರೀಸ್ನಲ್ಲಿ ರಾಕ್ಷಸ ಅನ್ನೋ ಒಂದು ವೆಬ್ ಸೀರೀಸ್ ಮಾಡಿರುವಂಥದ್ದು ಸಖತ್ ಪ್ರಾಮಿಸಿಂಗ್ ಆಗಿದೆ. ಸೊ ನಾನೀಗ ಅವ್ರನ್ನ ಮಾತನಾಡಿಸ್ತೀನಿ, ಆ ವೆಬ್ ಸೀರೀಸ್ ಬಗ್ಗೆ ಏನೆಲ್ಲ ಹೇಳ್ತಾರೆ ಅಂತ ಅವ್ರನ್ನೇ ಮಾತನಾಡ್ಸೋಣ. ಅದಕ್ಕೂ ಮುಂಚೆ ಸರ್, ನಂಬಿಕೆ ಅಂತ ಅಂದ್ರೇ ನೀವು, ನೀವು ಅಂದ್ರೇ ನಂಬಿಕೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಿಮ್ಮ ಸಿನಿಮಾ ಬರ್ತಿದೆ ಅಂತಂದಾಗ ಎಲ್ರಿಗೂ ಒಂದು ಹೋಪ್ಸ್ ಇರುತ್ತೆ. ಬರೀ ನಮಗಷ್ಟೇ ಅಲ್ಲ, ಮಾಧ್ಯಮದವ್ರಿಗಷ್ಟೇ ಅಲ್ಲ, ಜನರಿಗೂ ಇರುತ್ತೆ, ಜೊತೆಗೆ ಇಂಡಸ್ಟ್ರಿಗೂ ಇರುತ್ತೆ. ನೋಡಿ, ಈಗ ವಿಜಯ್ ರಾಘವೇಂದ್ರ ಸರ್ ನೀವು ಇರ್ತೀರಾ ಅಂತ ಅಂದಿದ್ದಕ್ಕೆ ಅವರು ಮರು ಮಾತನಾಡದೆ ಓಕೆ ಅಂತ ಹೇಳ್ಬೋದು. ಸೊ ಈ ನಂಬಿಕೆಗೆ ಏನು ಹೇಳ್ತೀರಾ ಸರ್? ನಾನು ಯಾಕೆ ಕೇಳ್ತಾ ಇದ್ದೀನಿ ಇದೇ ಪ್ರಶ್ನೆನ ಫಸ್ಟ್ ಅಂತ ಹೇಳಿದ್ರೆ, ನಿಮ್ಮ ಟ್ರೈಲರ್ ನೋಡಿದೆ, ಅದರ ಕೆಳಗಡೆ Tarunsudhir ಅವರು ಇದನ್ನು ಮಾಡಿದ್ದಾರೆ, ನಿರ್ಮಾಣ ಮಾಡಿದ್ದಾರೆ ಅಂತ ಅಂದರೆ ಖಂಡಿತ ಇದು ಶೂ ಶರ್ಟ್ ಪಕ್ಕಾ ಸೂಪರ್ ಹಿಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಕಮೆಂಟ್ಸ್ ಹಾಕಿದ್ರು. ಸೊ ಆ ಒಂದು ನಂಬಿಕೆ ಬಗ್ಗೆ ಏನು ಹೇಳ್ತೀರಾ?
ಮೊದಲನೇದಾಗಿ thank you so much ಈ ಮಾತಿಗೆ. ಬಹುಶಃ ಇದಕ್ಕೆ ಕಾರಣ ಏನು ಅಂತಂದರೆ, ನಾನು ಒಂದಷ್ಟು ವರ್ಷದ ಒಂದು ಜರ್ನಿ ಇದೆ, ಒಂದು ಅದ್ಭುತವಾದ ತಂಡ ನನ್ನ ಜೊತೆ ಕೆಲಸ ಮಾಡ್ತಾ ಇರುತ್ತಲ್ಲ. ಆ್ಯಂಡ್ ನಮಗೆ ಈ ಇಂಡಸ್ಟ್ರಿಯಲ್ಲಿ, ಅಂದರೆ ಸಿನಿಮಾ ಆಗಿರಲಿ ಅಥವಾ ವೆಬ್ ಸೀರೀಸ್ ಯಾವುದೇ ಆಗಿರಲಿ, ಈ ರಂಗದ ಮೇಲೆ ಇರುವಂಥ ಒಂದು ವಿಶೇಷವಾದ ಪ್ರೀತಿ ನಮಗೆ. ಹಾಗಾಗಿ ನಾನು ತುಂಬ ಹಾನೆಸ್ಟಿನಲ್ಲಿ ಇದು ಮಾಡ್ಕೊಂಬಂದಿದ್ದೀನಿ. ಆ ಹಾನೆಸ್ಟಿಗೆ ಪ್ರತಿ ಸತಿ ಒಳ್ಳೆಯ ಪ್ರತಿಫಲ ಸಿಕ್ಕಿದೆ. ಬಹುಶಃ ಜನಕ್ಕೆ ಅದೇ ಒಂದು ನಂಬಿಕೆಯಾಗಿ ಕನ್ವರ್ಟ್ ಆಗಿದೆ ಅಂತ ನನಗನ್ಸುತ್ತೆ. But it's only sincere effort. ನಾನು ಯಾವಾಗ ಮಾಡಿದಾಗಲೂ ಅದು ನನ್ನ ಫಸ್ಟ್ ಸಿನಿಮಾ ಮಾಡಬೇಕಾದಿರೋ ಎಫರ್ಟ್ ಆಗಿರಲಿ ಅಥವಾ ಮೊನ್ನೆಗೆ ನಾನು ಮಾಡಿರೋ ವೆಬ್ ಸೀರೀಸ್ಗಾಗಿರಲಿ, 1% ನಾನು ಕಮ್ಮಿ ಆಗಿಲ್ಲ. ಅಷ್ಟೇ ಹಾನೆಸ್ಟಿನಲ್ಲಿ ಕೆಲಸ ಮಾಡಿದ್ದೀನಿ ನಾನು.
ಹೇಗೆ ಸರ್ ಎಲ್ಲವೂ ಸೂಪರ್ ಹಿಟ್ಟು? ನೀವು ಸಿನಿಮಾ ಮಾಡಿದ್ರೂ ಸೂಪರ್ ಹಿಟ್ಟು. ಸೊ ನಾನೇ ಫಸ್ಟು, ನೀವು ಫಸ್ಟ್ ಡೈರೆಕ್ಷನಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ, ಎಲ್ಲ ಸಿನಿಮಾಗಳು ತುಂಬ ಅದ್ಭುತವಾಗಿದೆ.
ಹೌದು ಹೌದು,
ನಾನು ಯಾವುದೋ ನಿಮಗೆ ಏನೋ ಹೇಳಬೇಕು ಅಂತ ಹೇಳ್ತಿಲ್ಲ, ಓಕೆನಾ?
ಕರೆಕ್ಟ್. ಏನಿಲ್ಲ, ನಿಜ ನಿಜ.
ಮತ್ತು ನಿರ್ಮಾಣ ಮಾಡಿದ್ರಿ ಏಳುಮಲೆ, ಸೂಪರ್, ಸಖತ್ತಾಗಿದೆ. ಸೊ ಈಗ ಇದು ಟ್ರೈಲರ್ ನೋಡಿದ್ರೇ ನನಗೆ ಅರ್ಥ ಆಗ್ತಿದೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನನಗೆ ಇನ್ನೊಂದು ಸಿನಿಮಾ ಜ್ಞಾಪಕ ಬರ್ತಾ ಇದೆ. ಸೊ ಅದು ನನಗೆ ಎಷ್ಟು ಚೈಲ್ಡ್ಹುಡ್ ಮೆಮೊರೀಸ್ ಅಂತ ಅಂದರೆ ಅಷ್ಟು ಚೈಲ್ಡ್ಹುಡ್ ಮೆಮೊರೀಸ್.
ಮಳೆ ಬಂತು ಮಳೆ.
ಮಳೆ ಬಂತು ಮಳೆ, ನಾನು ಇವತ್ತಿಗೂ ಪದೇ ಪದೇ ಆ ಸಿನಿಮಾನ ಜ್ಞಾಪಿಸ್ಕೋತಾ ಇರ್ತೀನಿ.
ಮೋಸ್ಟ್ಲಿ ಹಾಂ,
ಸೊ ಆ ಸಿನಿಮಾನ ನೋಡ್ದಂಗೆ ಆಗ್ತಿದೆ ನನಗೆ.
ಅಂದರೆ ಆ ಸಿನಿಮಾದಲ್ಲಿ ಮೊಸಳೆ ಪಾತ್ರ ಅಷ್ಟು ಅದ್ಭುತವಾಗಿತ್ತು ಅದು ಅಂತ ಅದನ್ನು ಇನ್ಕಾರ್ಪೊರೇಟ್ ಮಾಡಿದ್ರು. ಆ್ಯಂಡ್ ನಾನು ಇವತ್ತಿಗೆ ನಾವು 2026 ವೆಬ್ ಸೀರೀಸ್ ಮಾಡಿದ್ರು ಕೂಡ, ಈ ಕ್ರೊಕೊಡೈಲ್ ಎಲಿಮೆಂಟ್ಸ್ ಎಲ್ಲ ಇದ್ದರೂ ಕೂಡ, I think ಮಳೆ ಬಂತು ಮಳೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅವತ್ತಿನ ಟೈಮಿಗೆ VFX ಇಲ್ಲ, CG ಇಲ್ಲ, ಏನೂ ಇಲ್ಲದೆ ಕೂಡ ನಮ್ಮನ್ನು ನಂಬಿಸಿ ನಮಗೆ ಹೆದರ್ಸಿರೋವಂಥ ಒಂದು ಸಿನಿಮಾ ಅದು ಆ ಟೈಮಲ್ಲಿ ಅಂದಾಗ I think ಅದೇ ಅಲ್ಟಿಮೇಟ್ ಆಗುತ್ತೆ. ಬಟ್ ಇದಕ್ಕೆ ಕತೆ ಬೇಕಾಗಿದ್ದಕ್ಕೋಸ್ಕರ ಆ ಎಲಿಮೆಂಟ್ನ ತೊಗೊಂಬಂದ್ವಿ. ಅಲ್ಲಿ ನದಿ ದಂಡೆಗಳು ನಡೀತಾ ಇರೋವಂಥ ಮೊಸಳೆ ಅಟ್ಯಾಕ್ಗಳು ತುಂಬ ಕಾಮನ್ ನಾವು ಪೇಪರಲ್ಲಿ ನೋಡ್ತಾ ಇದೀವಲ್ಲ, ಸೊ ಅದ್ರ ಮೇಲೆ ಬೇಸ್ ಮಾಡಿದ್ದಕ್ಕೋಸ್ಕರ ನಾವು ಅದನ್ನು ತೊಗೊಂಬಂದಿದ್ದೀವಿ. ಬಟ್ ಸಿನಿಮಾ ಆಗಿರಲಿ ಇದೇನಾರು ಆಗಲಿ, ಹಾನೆಸ್ಟ್ಲಿಯಿಂದ ಕೆಲಸ ಮಾಡ್ತಿದ್ದೀವಲ್ಲ, ಅದೊಂದೇ ರಿಸಲ್ಟ್ ಕೊಡ್ತಾ ಇದೆ. ಇದು ಕೂಡ ತುಂಬ ಚೆನ್ನಾಗಿ ಆಗಿ ಬಂದಿದೆ. So hoping for best.